ಹಲೋ ಎಲ್ರಿಗೂ ನಮಸ್ಕಾರ. WTC champion ಆಗಿದ್ದಾರೆ ಸೌತ್ ಆಫ್ರಿಕಾ ತಂಡ. ಅದು ಕೂಡ ಮೈಟಿ ಆಸ್ಟ್ರೇಲಿಯಾವನ್ನು ಸೋಲಿಸೋ ಮುಖಾಂತರ WTC final win ಆಗಿದ್ದಾರೆ ಸೌತ್ ಆಫ್ರಿಕಾ ತಂಡ. ಸೊ ಈಸಿ ಇರಲಿಲ್ಲ ಆಸ್ಟ್ರೇಲಿಯಾದಂತಹ ತಂಡವನ್ನು ಸೋಲಿಸೋದು. ಸೊ ಅದನ್ನು ಈಸಿ ಥರನೇ ಆಡಿದ್ರು ಅಂತಲೇ ಹೇಳ್ಬೋದು ಫೈನಲ್ನಲ್ಲಿ. ಸೊ ಈ ಸಾರಿ ಯಾವುದೇ ರೀತಿಯ ಮಿಸ್ಟೇಕ್ಸ್ಗಳನ್ನು ಮಾಡಿಲ್ಲ ಫೈನಲ್ನಲ್ಲಿ ಸೌತ್ ಆಫ್ರಿಕಾ ತಂಡ. ಸೊ ಅದ್ಭುತವಾಗಿ ಜಯ ಸಾಧಿಸಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಅಂದರೆ ಏಡನ್ ಮಾರ್ಕ್ರಮ್ ಅವರ ಬೃಹತ್ 100 ಅಂತಲೇ ಹೇಳ್ಬೋದು. ಅದು ಕೂಡ ಆಸ್ಟ್ರೇಲಿಯಾದಂತಹ ತಂಡದ ವಿರುದ್ಧ ಕೊನೆಯ ಇನ್ನಿಂಗ್ಸ್ನಲ್ಲಿ ಬಂದ 100 ಅನ್ನು ಅವರು ಯಾವಾಗ್ಲೂ ಜ್ಞಾಪಕಕ್ಕೆ ಇಟ್ಕೊಳ್ತಾರೆ ಖಂಡಿತವಾಗ್ಲೂ. ಸೊ 69 ರನ್ ಬೇಕಿತ್ತು ಇವತ್ತು ಸೌತ್ ಆಫ್ರಿಕಾ ತಂಡಕ್ಕೆ ವಿನ್ ಆಗೋದಕ್ಕೆ. ಸೊ ಅದನ್ನು ಕೂಡ ಚೆನ್ನಾಗಿ ಹ್ಯಾಂಡಲ್ ಮಾಡಬೇಕಿತ್ತು. ಸೊ ಸ್ಟಿಲ್ ಒಳ್ಳೆ ಫೈಟ್ ಕೊಡ್ತಾ ಇದ್ರು ಆಸ್ಟ್ರೇಲಿಯಾ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗ್ನಲ್ಲೇ ಟೆಂಬಾ ಬವುಮಾ ಅವರ ವಿಕೆಟನ್ನು ಪಡೆದು ಇನ್ನೂ ಕೂಡ ಮ್ಯಾಚ್ನಲ್ಲಿ ಇದ್ದೀವಿ ಅಂತ ತೋರಿಸ್ತಾ ಇದ್ರು. ಆದರೆ ಒಂದು ಕಡೆ ಮಾರ್ಕ್ರಮ್ ಇರೋದ್ರಿಂದ ಸೌತ್ ಆಫ್ರಿಕಾ ರಿಲೀಫ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಸ್ಟಬ್ಸ್ ಅವ್ರ ಜೊತೆ ಕೂಡಿ ಒಂದು ಸಣ್ಣ ಪಾರ್ಟ್ನರ್ಶಿಪ್ ಬಂತು. ಸೊ ಇದರಿಂದ ಸ್ವಲ್ಪ ರನ್ಸ್ ಕಡಿಮೆ ಆಯಿತು. ವಿನ್ ಆಗೋದಕ್ಕೆ 40 ರನ್ಸ್ ಏನೋ ಬೇಕಿತ್ತು. ಆವಾಗ ಸ್ಟಾರ್ಕ್ ಬ್ಯೂಟಿಫುಲ್ ಡೆಲಿವರಿ ಮೂಲಕ ಔಟ್ ಮಾಡ್ತಾರೆ ಸ್ಟಬ್ಸ್ ಅವ್ರನ್ನ. ಸೊ ಇದರೊಂದಿಗೆ ಇನ್ನೂ ಕೂಡ 40+ ರನ್ಸ್ ಬೇಕಿತ್ತು. ಮಾರ್ಕ್ರಮ್ ಮತ್ತು ಬೆಡಿಂಗಮ್ ಇಂದ ಬಂದ ಪಾರ್ಟ್ನರ್ಶಿಪ್ನಿಂದ SA ಕಡೆಗೆ ಮ್ಯಾಚ್ ಹೋಯ್ತು ಅಂತಲೇ ಹೇಳ್ಬೋದು. ಲಾಸ್ಟ್ನಲ್ಲಿ ಮಾರ್ಕ್ರಮ್ ಔಟ್ ಆಗಬೇಕಾಗಿ ಬಂತು ಅನ್ಫಾರ್ಚುನೇಟ್ಲಿ. 5-6 ರನ್ ಬೇಕಿದ್ದಾಗ 136 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ಸಖತ್ತಾಗಿರೋ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು. ಅದು ಕೂಡ ಬಿಗ್ ಫೈನಲ್ನಲ್ಲಿ ಮಾರ್ಕ್ರಮ್ ಅವರ ಬ್ಯಾಟ್ನಿಂದ 136 ರನ್ಗಳೊಂದಿಗೆ ಸಖತ್ತಾಗಿರೋ ಇನ್ನಿಂಗ್ಸನ್ನು ಎಂಡ್ ಮಾಡ್ತಾರೆ. ಕೊನೆಗೆ ಬೇರೆ ಮ್ಯಾಚನ್ನು ಎಂಡ್ ಮಾಡ್ತಾರೆ. ಸೊ ಇದರೊಂದಿಗೆ ಸೌತ್ ಆಫ್ರಿಕಾ ಬಲಿಷ್ಠ ಆಸ್ಟ್ರೇಲಿಯಾವನ್ನ 5 ರನ್ 5 ವಿಕೆಟ್ನಿಂದ ವಿನ್ ಆಗ್ತಾರೆ. ಸೊ ಸಖತ್ತಾಗಿರೋ ಪರ್ಫಾರ್ಮೆನ್ಸ್ ಬಂದಿದೆ ಅಂತಲೇ ಹೇಳ್ಬೋದು ಸೌತ್ ಆಫ್ರಿಕಾ ತಂಡಕ್ಕೆ. ಸೊ ಈ ಥರ ಕ್ಲೋಸ್ ಗೇಮ್ಗಳನ್ನು ತುಂಬಾ ಆಡಿದ್ರು ಫೈನಲ್ನಂತಹ ಬಿಗ್ ಸ್ಟೇಜ್ನಲ್ಲಿ ಸೌತ್ ಆಫ್ರಿಕಾ ವಿನ್ ಆಗೋದಕ್ಕೆ ಆಗಿರಲಿಲ್ಲ. ಸೊ ಇವಾಗ ಖುಷಿ ಕೊಟ್ಟಿರುತ್ತೆ ಖಂಡಿತವಾಗ್ಲೂ ಸೌತ್ ಆಫ್ರಿಕಾ ತಂಡಕ್ಕೆ. ಸೊ 2024ರ ಫೈನಲ್ ಕೂಡ ಬಂದಿದ್ರು. ಹಾಗೆಯೇ ಸೆಮಿಫೈನಲ್ಗೆ ತುಂಬ ಸರಿ ಬಂದಿದ್ರು, ಫೈನಲ್ ಕೂಡ ತುಂಬ ಸರಿ ಬಂದಿದ್ರು, ವಿನ್ ಆಗೋದಕ್ಕೆ ಆಗಿರಲಿಲ್ಲ. ಸೊ 21st ಸೆಂಚುರಿಲಿ ಏನಂತ ಹೇಳ್ತೀವಿ, ಮೊದಲ ವಿನ್ ಅಂತ ಅಂದ್ಕೊಳ್ತೀನಿ ಇದು ಸೌತ್ ಆಫ್ರಿಕಾ ತಂಡಕ್ಕೆ ಬಿಗ್ ಗೇಮ್ಗಳಲ್ಲಿ. ಸೊ ಸಖತ್ ಖುಷಿ ಕೊಟ್ಟಿರುತ್ತೆ. ಟೆಂಬಾ ಬವುಮಾ ನಾಯಕರಾಗಿ ಒಳ್ಳೆ ಮಾಡಿದ್ದಾರೆ. ಹಾಗೆಯೇ ಬ್ಯಾಟಿಂಗ್ನಲ್ಲಿ ಅವರು ಆಡಿರೋ ಇನ್ನಿಂಗ್ಸನ್ನು ಮರೆಯೋಗಿಲ್ಲ ಅಂತಲೇ ಹೇಳ್ಬೋದು. ಹ್ಯಾಮ್ಸ್ಟ್ರಿಂಗ್ ಇದ್ರೂ ಕೂಡ ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡಿ 66 ರನ್ನನ್ನು ಹೊಡಿತಾರೆ. ಕ್ಯಾಪ್ಟನ್ಸಿ ಕೂಡ ಒಳ್ಳೆ ಮಾಡ್ತಾರೆ. ಆಸ್ಟ್ರೇಲಿಯಾ ವಿರುದ್ಧ ಅಂತ ಬಲಿಷ್ಠ ತಂಡದ ವಿರುದ್ಧ ಕ್ಯಾಪ್ಟನ್ಸಿ ಮಾಡೋದು ಸುಲಭದ ಮಾತಲ್ಲ. ಸಖತ್ತಾಗಿಯೇ ನಿಭಾಯಿಸ್ತಾರೆ ಟೆಂಬಾ ಬವುಮಾ ಅವರು. ಸೊ ಅವರ ಕ್ಯಾಪ್ಟನ್ಸಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ಸೌತ್ ಆಫ್ರಿಕಾ ತಂಡಕ್ಕೆ. ಸೊ ಕಪ್ಪನ್ನು ತಂದು ಕೊಟ್ಟಿದ್ದಾರೆ. WTC ಮೇಸ್ ಇನ್ಫ್ಯಾಕ್ಟ್ ಏನು ಹೇಳ್ತೀವಿ ಅದನ್ನು ತಂದು ಕೊಟ್ಟಿದ್ದಾರೆ. ಸೊ ಸೆಲೆಬ್ರೇಟ್ ಮಾಡ್ತಾರೆ ಖಂಡಿತವಾಗ್ಲೂ ಸೌತ್ ಆಫ್ರಿಕಾ. ಸೊ ಖುಷಿ ಕೊಟ್ಟಿರುತ್ತೆ ಸೌತ್ ಆಫ್ರಿಕಾಕ್ಕೆ ವಿಕ್ಟ್ರಿ. ನಿಮ್ಗೆ ಏನಾದ್ರು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಲವು ವರ್ಷಗಳ ಬಳಿಕ ಸೌತ್ ಆಫ್ರಿಕಾಕ್ಕೆ ಕಪ್ ಮರಳಿದೆ ಅಂತಲೇ ಹೇಳ್ಬೋದು. ABD ಕೂಡ ಖುಷಿಯಾಗಿದ್ರು, ನಾವು ನೋಡಿದ್ವಿ. ಸೊ ಚೆನ್ನಾಗಿತ್ತು ಮ್ಯಾಚು. ಇದ್ರ ಬಗ್ಗೆ ನಿಮ್ಗೆ ಅನಿಸ್ತು? ಸೊ ಸಖತ್ತಾಗಿ ಎಕ್ಸ್ಪೀರಿಯನ್ಸ್ ಕೊಡ್ತು ಲಾರ್ಡ್ಸ್ನಲ್ಲಿ ಮ್ಯಾಚ್ ನೋಡಿದ್ದು. ಸೊ ಸಖತ್ ಕ್ರೌಡ್ ಕೂಡ ಬಂದಿದ್ದರು, ಒಳ್ಳೆ ಅಟ್ಮಾಸ್ಫಿಯರ್ ಎಲ್ಲ ಇತ್ತು. ಸಖತ್ತಾಗಿ ಮ್ಯಾಚ್ ನೋಡೋಕ್ಕಂತೂ ಸಖತ್ತಾಗಿತ್ತು. ಎಲ್ಲ ಬಾಲ್ಗೂ ಕೂಡ ಚೇರ್ ಮಾಡ್ತಾಯಿದ್ರು. ಸೊ ಒಂದೊಳ್ಳೆ WTC final ಆಯ್ತು ಅಂತಲೇ ಹೇಳ್ಬೋದು ಲಾಸ್ಟ್ನಲ್ಲಿ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.